ಈ Hanumanthu ನಮ್ಮ ಲೋಕಸಭಾ ಕ್ಷೇತ್ರದವರು ಇವರು, ಚಿಲ್ಲೂರು ಬಡ್ನಿ, ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿಯವರು.
Super sir.
ಹೌದ್ರಿ ಸರ್.
ಹಾಗಾಗಿ ಈತನ ಬಗ್ಗೆ ಮೊದಲಿಂದ ಬಹಳ ಆತ್ಮೀಯತೆ ಅದ. Bigg Boss Winner ಆಗಿ, ಒಳ್ಳೆಯ ಹಾಡುಗಾರನಾಗಿ ನೋಡ್ರಿ, ಒಬ್ಬ ಮನುಷ್ಯ ಪ್ರಯತ್ನ ಮಾಡಿದರೆ, ಸಂಯಮದಿಂದ ಇದ್ದರೆ, ತಾನು ಮಾಡುವ ಕಾಯಕದಲ್ಲಿ ದೇವರನ್ನ ಕಂಡ್ರೆ ಅವನು ಉನ್ನತಕ್ಕೆ ಹೋಗ್ತಾನೆ ಅನ್ನೋಲಿಕ್ಕೆ ಹನುಮಂತ ಒಂದು ಉದಾಹರಣೆ. ಯಾಕಂದ್ರೆ ಕುರಿ ಕಾಯ್ಕೋತ ಇದ್ದವ. ಅನೇಕ ಸರ್ತಿ ನಾವು ಯಾವುದಾದ್ರೂ ಒಂದು ವೃತ್ತಿಯನ್ನು ಮಾಡ್ಬೇಕಾದ್ರೆ ಕೀಳರಿಮೆ ಇರ್ತದೆ, ಅದು ಯಾವುದು ಇರಲಾರದೆ ತನ್ನ ಕಾಯಕದಲ್ಲಿ ಅತ್ಯಂತ ನಿರ್ವಂಚನೆಯಿಂದ ಕೆಲಸ ಮಾಡಿದ್ರಿಂದ ಇವತ್ತು ಹನುಮಂತು ಬಿಗ್ ಬಾಸ್ದಲ್ಲಿ ಬಾಸ್ ಆಗಿ ಹೊರಗೆ ಬಂದಾನೆ ಇವತ್ತು.
Thank you.
ದೇವ್ರು ಒಳ್ಳೇದು ಮಾಡಲಿ ಹನುಮಂತ.
ಆಯ್ತು.
Thank you.
ಬಹಳ ದೊಡ್ಡ ಮಾತು ಸರ್, thank you. ನೀವು ಬಹಳ ಚೆನ್ನಾಗಿ ಹಾಡಿದ್ರಿ ಸರ್, ಇಡೀ ಹಾಡು ಹಾಡಿದ್ರಿ. Thank you sir.
ಧನ್ಯವಾದಗಳು ಸರ್. ನಿಜವಾಗ್ಲೂ ಇನ್ನೊಂದ್ಸತಿ ಜೋರಾದ ಚಪ್ಪಾಳೆ ಬರಲೇಬೇಕು ಸನ್ಮಾನ್ಯ ಕೇಂದ್ರ ಸಚಿವರಾಗಿರುವಂತಹ ಶ್ರೀಯುತ Pralhad Joshi ಸರ್ ಅವರಿಗೆ. ಸೊ ಅದೇ ರೀತಿ ಅವರ ಇಡೀ ತಂಡಕ್ಕೆ ಅವರ ಪರವಾಗಿ ನಮ್ಮ Hanumantha Lamani ಅವರಿಗೆ ಈ ಒಂದು ಪ್ರೀತಿಪೂರ್ವಕವಾದಂತಹ ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಬನ್ನಿ.
ಸನ್ಮಾನ್ಯ ಕೇಂದ್ರ ಸಚಿವರು ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳ ಮುಖಾಂತರ ಎಲ್ಲಾ ದೋಸ್ತರು ಬರ್ಲಿರಿ ಚಪ್ಪಾಳೆ.
ಹನುಮಂತ ಸ್ಟೈಲಲ್ಲಿ ಹೇಳೋದಾದ್ರೆ ಹುಲಿ ಬರ್ಲಿ ಚಪ್ಪಾಳೆ.